ಖಂಡಿತ ನಿಮ್ಮ ಮಾಧ್ಯಮದಲ್ಲೇ ಬಂದಿರೋದು ನಾನು ನೋಡಿದ್ದೀನಿ ನಾನು ಆ ಥರ ಯಾರೂ ಒತ್ತಡ ಮಾಡೋಕ್ಕೋಗಿಲ್ಲ ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದು ಕಡೆ ಮಾಧ್ಯಮದಲ್ಲಿ ನನ್ನನ್ನು ಅಂತೇಳ್ಬಿಟ್ಟು ಅದು ಒಂಥರ ಬಂತು ಅದು ಆ ಥರ ನಾನು ಯಾವುದೂ ಇಲ್ಲ ನಾನು ಅವರು ಭಾಳ ಸ್ನೇಹಿತರು ಇಲ್ಲ ಅಂತ ಇಲ್ಲ ಈ ಥರ ಮಾಡುವಾಗ ಯಾರವರು ಇದು ಮಾಡ್ತಾರೆ ಅವ್ರ ಪರ ಯಾರು ನಿಂತ್ಕೊಳ್ತಾರೆ ಹೇಳಿ ಈ ಥರ ಮಾಡಿದಾದ್ಮೇಲೆ ಯಾರು ಯಾರವ್ರ ಪರ ನಿಂತ್ಕೊಳ್ತಾರೆ ತಪ್ಪೇ ಉಪ್ಪು ಕುಡಿಯೋ ನೀರು ಕುಡಿಲೇಬೇಕು ತಾನೆ ಯಾರು ಇಲ್ಲಿ ಬಡಿ ನಾನಿದ್ರು ಅಷ್ಟೇ ದರ್ಶನ್ ಇದ್ದರೂ ಅಷ್ಟೇ ಇನ್ನೊಬ್ಬ ಇದ್ದರೂ ಅಷ್ಟೇ ಯಾರಿದ್ರು ಅಷ್ಟೇ ಸುಮ್ಮನೆ ಕಾನೂನು ನನ್ನ ಸುಮ್ಮನೆ ನನಸಂದ್ರೆ ನೇರವಾಗಿ ಹೇಳಿಲ್ಲ ಎಲ್ಲ ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದೋ ಅದು ಅನಿಸ್ತು ನನ್ನ ಹೇಳ್ತಾ ಇದಾರೆ ಆ ಥರ ಯಾವುದೂ ಇಲ್ಲ ಅದು ಏನಿದೆ ಕಾನೂನು ಛೋಟಗಲ್ಲಿ ತನಿಖೆ ನಡೀತಾ ಇದೆ ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ ಆ ನಾ ಎಲ್ಲ ತೀರ್ಮಾನ ಮಾಡ್ತೀವಿ ಖಂಡಿತ ನಿಮ್ಮ ಮಾಧ್ಯಮದಲ್ಲೇ ಬಂದಿರೋದನ್ನ ನೋಡಿದ್ದೀನಿ ನಾನು ಆ ಥರ ಯಾರೂ ಒತ್ತಡ ಮಾಡೋಕ್ಕೋಗಿಲ್ಲ ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದು ಕಡೆ ಮಾಧ್ಯಮದಲ್ಲಿ ನನ್ನನ್ನು ಅಂತೇಳ್ಬಿಟ್ಟು ಅದು ಒಂಥರ ಬಂತು ಅದು ಆ ಥರ ನಾನು ಯಾವುದೂ ಇಲ್ಲ ನಾನು ಅವರು ಭಾಳ ಸ್ನೇಹಿತರು ಇಲ್ಲ ಅಂತ ಇಲ್ಲ ಈ ಥರ ಮಾಡುವಾಗ ಯಾರವ್ರು ಇದು ಮಾಡ್ತಾರೆ ಅವ್ರ ಪರ ಯಾರು ನಿಂತ್ಕೊಳ್ತಾರೆ ಹೇಳಿ ಈ ಥರ ಮಾಡ್ದಾದ ಮೇಲೆ ಯಾರವ್ರ ಪರ ನಿಂತ್ಕೊಳ್ತಾರೆ ತಪ್ಪು ತಪ್ಪೇ ಉಪ್ಪು ಕುಡಿಯೋ ನೀರು ಕುಡಿಲೇಬೇಕು ತಾನೆ ಯಾರ ಎನಿಬಡಿ ಬಡಿ ನಾನಿದ್ರು ಅಷ್ಟೇ ದರ್ಶನ್ ಇದ್ದರೂ ಅಷ್ಟೇ ಇನ್ನೊಬ್ಬ ಇದ್ದರೂ ಅಷ್ಟೇ ಯಾರಿದ್ದರೂ ಅಷ್ಟೇ ಸುಮ್ಮನೆ ಕಾನೂನು ನನ್ನ ಸುಮ್ಮನೆ ನನಸಂದ್ರೆ ನೇರವಾಗಿ ಹೇಳಿಲ್ಲ ನೀವೆಲ್ಲ ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದ ಅದು ಅನಿಸ್ತು ನನ್ನ ಹೇಳ್ತಾ ಇದ್ದೀರಾ ಆ ಥರ ಯಾವುದು ಇಲ್ಲ ಅದು ಏನಿದೆ ಕಾನೂನು ಛೋಟಗಲ್ಲಿ ತನಿಖೆ ನಡೀತಾ ಇದೆ ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ ನ್ಯಾಯಾಲಯ ತೀರ್ಮಾನ ಮಾಡ್ತಾರೆ